ಹಾಯ್, ಹಲೋ, ನಮಸ್ತೆ, welcome back to my YouTube channel. ನೀವು ನೋಡ್ತಾ ಇರ್ಬೋದು, ಇವಾಗ ಮತ್ತೊಂದು ದಾಸವಾಳ ಹೂ ಬಿಟ್ಟಿದೆ ಪಿಂಕ್ ಕಲರಲ್ಲಿ, ತುಂಬಾ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ನಿಮಗೆ. ಸೊ ನನ್ನ ಒಂದು ಪುಟ್ಟ ಗಾರ್ಡನ್ ಇದು, ಅದರ ಕಿರುಪರಿಚಯ ನಾನು ಅವಾಗವಾಗ ಮಾಡಿಸ್ತಾ ಇರ್ತೀನಿ. ಹಾಗೆಯೇ ಮೋಟ್ರ್ ಹಾಕ್ಬಿಡ್ತೀನಿ ಒಂದು ನಿಮಿಷ. ಸೊ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ದಾಸವಾಳ ಹೂವು ಅಂದರೆ ಅಷ್ಟು ಚೆನ್ನಾಗಿದೆ ಕಲರ್ ಮಾತ್ರ. ಸೊ ತುಂಬಾ ಚೆನ್ನಾಗಿದೆ ಇದು. ಮತ್ತು ಎಲೆ ಬಳ್ಳಿನೂ ಕೂಡ ತುಂಬಾ ಎಲೆಗಳು ಹೋದ ಸರಿ ನೀವು ನೋಡಿದ್ರಲ್ವ, ತುಂಬಾ ಬಿಟ್ಟಿತ್ತು. ಅಮ್ಮ ಬಂದಾಗ ಅದಷ್ಟು ತೆಗೆಸ್ದೆ ಪೂಜೆಗೆ ಮತ್ತು ಹೊಸ್ದೊಡ್ಕು ಅಂತ ಮಾಡ್ತೀವಲ್ಲ, ಅದಾದಮೇಲೆ ನಾನ್ ವೆಜ್ ಮಾಡಿದಾಗ ಸಾಮಾನ್ಯವಾಗಿ ಎಲೆ ಅಡಿಕೆ ಹಾಕೋತಾರೆ, ಹಾಗಾಗಿ ಒಂದು ಸ್ವಲ್ಪ ಕಟ್ ಮಾಡಿಸಿದ್ದೆ. ಸೊ ಈ ಕಡೆ ಹೊರಗಡೆ ಬಂದರೆ ತುಳಸಿ ಪಾಟಿಗೆ ಒಂದಿಷ್ಟು ತುಳಸಿನ ಹಾಕಿದ್ನಲ್ವ, ಅದು ನೋಡಿರಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಸೊ ಈ ಕಡೆ ಹೊರಗಡೆ ಬಂದರೆ ಇವಾಗ ಕಳೆನಾಶಕನ ಹೊಡ್ಸಿದ್ವಿ ಮನೆ ಸುತ್ತಲೂ. ಸೊ ಗಿಡಗಳೆಲ್ಲ ಒಣಗೋಗಿದೆ, ಹುಲ್ಲು ಆಗಲಿ ಎಷ್ಟೊಂದು. ಈ ಕಡೆ ಹಿಂಭಾಗ ಎಲ್ಲ ಹೊಡ್ಸಿದ್ದೆ ನೋಡಿ ಎಷ್ಟೊಂದು ಒಣಗೋಗಿದೆ ಅಂತೇಳಿ. ಸೊ ಮನೆ ಮುಂದೆ ಈ ರೀತಿಯಾಗಿ ಫುಲ್ ಗಿಡಗಂಟೆ ಬೆಳ್ಕೊಂಡ್ರೆ ಕಷ್ಟ ಅಂತೇಳಿ ಬರ್ತಾರೆ ಒಬ್ಬರು, ಅವ್ರ ಹತ್ರ ಕ್ಲೀನ್ ಮಾಡಿಸಿ ನೀಟ್ ಮಾಡಿಸಿದ್ದಾಯಿತು ಮೊನ್ನೆ. ಸೊ ಇಲ್ಲಿ ನಿತ್ಯ ಪುಷ್ಪ, ಆಮೇಲೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೂವುಗಳು ಬಿಟ್ಟಿದ್ದಾವೆ. ಎಷ್ಟೊಂದು ಹೂವುಗಳು, ಗೌರಿ ಹೂವು ಆಗಿರ್ಬೋದು, ಪಾರಿಜಾತ. ಈ ಪಾರಿಜಾತನೂ ಇವಾಗ ಕಮ್ಮಿ ಆಗಿದೆ ಹೂ ಬಿಡೋದು. ಮುಂಚೆ ಎಲ್ಲ ನನ್ನ ಹಳೆ ಲಾಗ್ಸ್ನ ನೋಡಿದ್ರೆ ನೀವು ಎಷ್ಟೊಂದು ಹೂವನ್ನ ಬಿಡ್ತಾಯಿತ್ತು. ಸೊ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ತುಂಬಾ ಹೂವು ಸಿಕ್ಕಿತ್ತು. ಸೊ ನೀವು ನೋಡ್ತಾ ಇರ್ಬೋದು, ತುಳಸಿನೂ ಕೂಡ ಸಿಗುತ್ತೆ, ಮತ್ತು ಮಾವಿನ ಎಲೆ ಅದನ್ನೆಲ್ಲ ಕೂಡ ತೆಗ್ದಿದ್ದು ನಾನು ವೀಡಿಯೋ ನಿಮಗೆ ಶೇರ್ ಮಾಡಿದ್ದೆ. ಸೊ ಹಾಗೆಯೇ ಈ ಕಡೆ ಹಿಂದ್ಗಡೆಯೂ ಕೂಡ ಕಳೆನಾಶಕನ ಹೊಡ್ಸಿದ್ದಾಯಿತು. ಇದು ಕೂಡ ಒಣಗ್ತಾ ಇದೆ ಹುಲ್ಲೆಲ್ಲ. ಸೊ ಈ ರೀತಿ ಮನೆ ಮುಂದೆ ಇರಬಾರ್ದು ಅನ್ನೋದಕ್ಕೋಸ್ಕರ ಕ್ಲೀನ್ ಮಾಡಿಸಿದ್ದಾಯಿತು. ಸೊ ಎದುರುಗಡೆನೂ ಒಂದಿಷ್ಟು ಕಳೆನಾಶಕನ ಹಾಕಿಬಿಟ್ಟು ಒರೆಸಿ ಕ್ಲೀನ್ ಮಾಡಿಸಿದ್ದು. ಸೊ ನೀವು ಅಲ್ಲಿ ಒಂದು ಸ್ವಲ್ಪ ದೂರದಲ್ಲಿ ನೋಡ್ತಾ ಇದ್ದರೆ ಅದಷ್ಟು ಹಾಗಲಕಾಯಿ ಬಳ್ಳಿ ಎಷ್ಟು ಹೂ ಬಿಟ್ಟಿದೆ ನೋಡಿರಿ, ತುಂಬಾ ಇದೆ ಹಾಗಲಕಾಯಿ ಅದರಲ್ಲಿ. ನಾನು ಹೋಗಿ ಕೀಳಲಿಕ್ಕೆ ಹೋಗೋದಿಲ್ಲ, ಪುಟ್ಟ ಪುಟಾಣ ಚಿಕ್ಕ ಚಿಕ್ಕದು ಹಾಗಲಕಾಯಿ ಅಷ್ಟೊಂದು ಬಿಟ್ಟಿದ್ದಾವೆ. ಹಣ್ಣಾಗಿ ಹಣ್ಣಾಗಿ ಅದರಲ್ಲೇ ಉದುರೋಗ್ತಾ ಇದೆ. ಸೊ ಈ ಕಡೆ ಎಲ್ಲ ಹೊಡ್ಸಿದ್ದೀನಿ ಔಷಧಿನೆಲ್ಲ. ಸೊ ಹಾಗೆಯೇ ಇವತ್ತಿನ ಒಂದು ವಿಶೇಷ ಏನಂತ ಹೇಳಿದ್ರೆ, ನಾನು ನಿಮಗೆ ನಮ್ಮೂರಿನ ಒಂದು ಹೇಳ್ತೀನಿ. ಅದಕ್ಕೂ ಮುಂಚೆ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಹೇಳ್ತೀನಿ ನಿಮಗೆ ಏನಕ್ಕೆ ನಾನು ಈ ರೀತಿ ವಿಶೇಷವಾದ ಲಾಗ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ. ಸೊ ಬೇಗ ಬೇಗ ಮನೆ ಒಳಗೆ ಬಂದು ನೆಲ ಎಲ್ಲ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡಿಕೊಂಡು ಮಾರ್ನಿಂಗ್ ಬೆಳಗಿನ ತಿಂಡಿ ಪ್ರಿಪ್ರೇಷನ್ನ ಬೇಗ ಬೇಗ ಮಾಡೋಣ ಅಂತೇಳಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಸೊ ಜಲ್ದಿ ಆಗೋದು ಅದೇ ಅಂತೇಳಿ.
ಸೊ ಹಾಗಾಗಿ ಬೆಳಗ್ಗೆನೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ನೆಕ್ಸ್ಟ್ ತಿಂಡಿಗೆ ಅಂತ ರೆಡಿ ಮಾಡೋಣ ಅಂಥೇಳಿ ಸೊ ಬಂದೆ. ಈ ನನಗೆ ಚಿತ್ರಾನ್ನ ಅಂದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಈ ರೀತಿಯಾಗಿ ಮಧ್ಯೆ ಸೀಳ್ಬಿಟ್ಟು ಅದಕ್ಕೆ ಉಪ್ಪನ್ನು ಹಾಕಿ ಸೇರಿಸಿ ಅದನ್ನು ಎಣ್ಣೆಯಲ್ಲಿ ಡ್ರೈ ಮಾಡಿ ಹಾಗೆಯೇ ತಿನ್ನಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಈ ರೀತಿ ಮಾಡಿ ನೋಡಿ. ಸ್ವಲ್ಪ ಮೀಡಿಯಮ್ ಖಾರ ಇರೋವಂಥ ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಮಧ್ಯೆ ಸೀಳ್ಬಿಟ್ಟು ಅದಕ್ಕೊಂಚೂರು ಉಪ್ಪು ಮತ್ತು ಜೀರಿಗೆನ ಸ್ಟಫ್ ಮಾಡಿ ಹಾಕಿ ಈ ರೀತಿ ಎಣ್ಣೆಲಿ ಫ್ರೈ ಮಾಡಿ ತೆಗೆದು ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಏನೂ ಇಲ್ಲ ನೆಂಚ್ಕೊಳ್ಳೋಕ್ಕೆ ಅಂದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ. ಸೊ ಹಾಗೆಯೇ ನಾನು ಹೇಳೋದೇನಂತ ಹೇಳಿದ್ರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಬೆಳಗಿನ ಒಂದು ತಿಂಡಿ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಸೊ ಹಾಗೆಯೇ ನಾನು ನಿಮಗಿವತ್ತು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಊರಿನ ಒಂದು ಹಿಂದೂ ಮಹಾಸಭಾ ಗಣಪತಿ ಅದನ್ನು ತೋರಿಸ್ಲಿಕ್ಕೆ ಅಂತೇಳಿ ನಾನು ನಿಮಗಿವತ್ತು ಕರ್ಕೊಂಡು ಹೋಗ್ತೀನಿ. ಸೊ ನೋಡುವಂತ್ರಿ ನೀವು ಅದೇ ರೀತಿಯಾಗಿ ಇನ್ನೂ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಗಣಪತಿನ ಕೂರಿಸಿರ್ತಾರೆ. ಸೊ ಅದನ್ನು ಕೂಡ ನಿಮಗೆಲ್ರಿಗೂ ತೋರಿಸ್ತೀನಿ. ಸೊ ಇವಾಗ ಚಿತ್ರಾನ್ನ ರೆಡಿ ಆಯಿತು. ರೆಡಿ ಆದಮೇಲೆ ಸ್ನಾನ ಮಾಡಿಕೊಂಡು ಬೇಗ ಪೂಜೆ ಮುಗಿಸ್ಕೊಂಡು ನಾನು ತಿಂಡಿನ ಮಾಡಲಿಕ್ಕೆ ಕೂತ್ಕೊಂಡೆ. ಸೊ ತಿಂಡಿನೂ ಇವಾಗ ತಿಂಡಿ ಮುಗಿಸ್ಕೊಂಡು ಬೇಗ ರೆಡಿ ಆದೆ. ಸೊ ನಾನು ಏನು ಹೊರಗಡೆ ಹೋಗ್ಬೇಕಂದ್ರೆ ನಾನು ಕೇವಲ ಒಂದು ಮಾಯ್ಶ್ಚರೈಸರ್ ಹಚ್ತೀನಿ, ಹಾಗೆಯೇ ಲೈಟಾಗಿ ಒಂದು ಐಬ್ರೋ ಪೆನ್ಸಿಲ್, ಹಾಗೆ ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಚ್ಬಿಟ್ಟು ಸೊ ಬೇಗ ರೆಡಿ ಆಗಿಬಿಡ್ತೀನಿ ಅಷ್ಟೇ. ನಾನು ಸಿಂಪಲಾಗಿ ಮೇಕಪ್ ಆಗಿ ಹೊರಡ್ತೀನಿ. ಸೊ ಇದು ಬೊಟ್ಟಿಟ್ಕೊಂಡು. ಸೊ ಇವತ್ತು ನಾನು ನಿಮಗೆ ನಮ್ಮೂರಲ್ಲಿರೋ ತುಂಬ ಹೆಸರಾಂತ ಪ್ರಸಿದ್ಧವಾದ ಹಿಂದೂ ಮಹಾಸಭಾ ಗಣಪತಿನ ತೋರಿಸ್ತೀನಿ, ಬನ್ನಿ. ಹೋಗ್ತೀನಿ, ಅಲ್ಲಿವರೆಗೂ ಸುಮ್ಮನೆ.
ಆಫ್ ಮಾಡಿದ್ದೀನಿ ಅವನು.
ಸೊ ನೀವು ನೋಡ್ತಾ ಇರ್ಬೋದು, ಇದೇ ನಮ್ಮ ಊರಿನ ಹಿಂದೂ ಮಹಾಸಭಾ ಗಣಪತಿ. ಸೊ ತುಂಬಾ ಪ್ರಸಿದ್ಧವಾಗಿದ್ದು, ಹಾಗೆಯೇ ಕೂಡ ನಮ್ಮೂರಲ್ಲಿ ಇದು ಫೇಮಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇನ್ನೊಂದು ಸರಿ ತೋರಿಸಿ ಅಂತೇಳಿರಿ ಹತ್ರದಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತೀನಿ. ಸೊ ಹಾಗೆಯೇ ಈ ಕಡೆ ಬಂದರೆ ಎಷ್ಟು ಜನ ಇದ್ದರು ಅಂದರೆ ತುಂಬಾ ಜನ ಇದ್ದರು ಹೇಳಬೇಕು ಅಂತ ಹೇಳಿದ್ರೆ. ಸೊ ಒಂದು ರೌಂಡ್ ಹಾಕಿ ಬಂದ್ವಿ ನಾವು ದೇವಸ್ಥಾನಕ್ಕೆ ಪೂಜೆ ಮುಗಿಸ್ಕೊಂಡು. ಸೊ ಹಾಗೆಯೇ ಈ ರೀತಿಯಾಗಿ ಹಿಂದೂ ಮಹಾಸಭಾ ಗಣಪತಿ ದೇವಸ್ಥಾನ ನಮ್ಮೂರಲ್ಲಿ ಇರೋ ಅಂಥದ್ದು. ನಾನು ಮತ್ತು ನನ್ನ ಮಗಳು ಹೋಗಿದ್ವಿ. ಈ ಕಡೆ ಬಾ. ಅಲ್ಲೇ ಪಕ್ಕದಲ್ಲೇ ಒಂದು ಶಿವನ ದೇವಸ್ಥಾನ ಕೂಡ ಇತ್ತು. ಸೊ ಇದು ಕೂಡ ಚೆನ್ನಾಗಿತ್ತು. ಚೇಂಜ್ ಬಿಟ್ಟು. ನೆಕ್ಸ್ಟ್ ನಾವು ರಮಣ ಶೆಟ್ಟಿ ಪಾರ್ಕ್ ಅಂತೇಳಿ, ಸೊ ದೊಡ್ಡ ಗಣಪತಿ ದೇವಸ್ಥಾನ, ಇಲ್ಲೂ ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಹೂವೆಲ್ಲ ಅಲ್ಲ, ಹೂವೆಲ್ಲ ಒಳಗ. ಮಾಡ್ತಾ ಇದ್ಯಾ? ಅಷ್ಟು ಆನ್ ಮಾಡಿಲ್ಲ ಇದು.
ಮಾಡಿದೆ.
ಕಟ್ ಮಾಡ್ದೆ ನೀನು.
ಇವಾಗ ಆಫ್ ಮಾಡಿದ್ದು.
ಸೊ ಗೌರಮ್ಮ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಎಂಥ ಲಕ್ಷಣವಾಗಿ ತುಂಬಾ ಚೆನ್ನಾಗಿದೆ ಗೌರಮ್ಮನ ಕೂರಿಸಿರುವಂಥದ್ದು. ಸೊ ರಮಣ ಶೆಟ್ಟಿ ಪಾರ್ಕ್ ಹತ್ರ ಪಕ್ಕದಲ್ಲೇ ಈ ರೀತಿಯಾಗಿ ಗೌರಮ್ಮನ ಕೂರಿಸಿರ್ತಾರೆ. ಪ್ರತಿ ವರ್ಷವೂ ನಾವು ತಾಯಿಗೆ ಮಡ್ಲಕ್ಕಿ ಹಾಗೆ ಹಣ್ಣುಕಾಯಿನ ಮಾಡಿಸ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಸೊ ಹಾಗೆಯೇ ಇವತ್ತು ಕೂಡ ಹೋಗಿ ಬಂದಿರೋ ಅಂಥದ್ದು. ತುಂಬಾ ಖುಷಿ ಆಯಿತು, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಕೂಡ ಆಯಿತು. ವರ್ಷಕ್ಕೊಂದ್ಸರಿ ಬರೋ ಗೌರಮ್ಮ ಅಲ್ವಾ, ಸೊ ನಾವು ಹೋಗಿ ಕೊಡಲೇಬೇಕು, ಪೂಜೆ ಮಾಡಿಸ್ಲೇಬೇಕು. ಹಾಗಾಗಿ ಎಷ್ಟು ಚೆಂದ ಇದೆ ನೋಡಿ. ಸೊ ಪ್ರತಿ ವರ್ಷವೂ ಈ ರೀತಿಯಾಗಿ ಕೂರಿಸ್ತಾರೆ, ಅದ್ಭುತವಾಗಿರುತ್ತೆ.
ಈ ಕಡೆ ನೋಡಿ, ಶಿವ ಮತ್ತು ಪಾರ್ವತಿ ನಿಂತಿರೋವಂಥದ್ದು ಎಷ್ಟು ಚೆನ್ನಾಗಿದೆ ಅಂತೇಳಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ನೋಡಿ. ಸೊ ಇದೆಲ್ಲ ಒಂದು ರೀತಿ ಆ್ಯನಿಮೇಷನ್ನು ಈವ್ನಿಂಗು ಮಾಡ್ತಾರೆ. ಸೊ ಆವಾಗ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯನಿಮೇಷನ್ ಎಫೆಕ್ಟ್ಸ್ ಅಂತ ಹೇಳ್ತಾರಲ್ವ, ಸೊ ಅದು ಎಫೆಕ್ಟ್ಸ್ ಕೂಡ ಚೆನ್ನಾಗಿ ಮಾಡ್ತಾರೆ. ಈವ್ನಿಂಗ್ ಹೋದರೆ ತುಂಬಾ ಚೆನ್ನಾಗಿ ಒಂಥರ ಏನೋ ಒಂಥರ ಕತೆ ರೀತಿಯಲ್ಲಿ ಮಾಡಿ ತೋರಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇದು ನಮ್ಮ ರಮಣ ಶೆಟ್ಟಿ ಪಾರ್ಕಿನ ಗಣಪತಿ. ಸೊ ತುಂಬ ಚೆನ್ನಾಗಿತ್ತು ಹೋಗಿದ್ದು. ಮತ್ತು ಆ ಕಡೆ ಮುಂದಕ್ಕೆ ಅಲ್ಲೇ ಪಕ್ಕದಲ್ಲೇ ಗಾಂಧಿ ಬಜಾರ್ ಸಿಗುತ್ತೆ. ಗಾಂಧಿ ಬಜಾರಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನದ ಪಕ್ಕದಲ್ಲೇ ಮತ್ತೊಂದು ಗಣಪತಿನ ಕೂರಿಸಿದ್ರು. ಸೊ ಆ ಗಣಪತಿ ದರ್ಶನನ ನಿಮಗೆ ನಾನು ಮಾಡಿಸ್ತೀನಿ ಬನ್ನಿ. ಸೊ ತುಂಬಾ ಚೆನ್ನಾಗಿತ್ತು ಇದು ಕೂಡ. ಸೊ ನಾವು ಚಿಕ್ಕವರು ಇರುವಾಗಲೆಲ್ಲ ಬರ್ತಾಯಿದ್ವಿ, ಅವಾಗ ಕರ್ಕೊಂಡು ಬರ್ತಾಯಿದ್ರು. ಹಾಗಾಗಿ ಹೋಗಿ ಬಂದಿರೋಂಥ ನೆನಪುಗಳು ತುಂಬಾ ಇದ್ದಾವೆ. ಸೊ ಈ ಒಂದು ಗಣಪತಿ ದೇವಸ್ಥಾನ ಪಕ್ಕನೇ ಬಸವಣ್ಣನ ದೇವಸ್ಥಾನ ಇದೆ, ಅದು ಕೂಡ ನಮ್ಮ ಮನೆ ದೇವರು. ಹಾಗಾಗಿ ಅಲ್ಲೂ ಕೂಡ ನಿಮಗೆ ದರ್ಶನ ಮಾಡಿಸ್ತೀನಿ. ಸೊ ಈ ರೀತಿಯಾಗಿ ಪಕ್ಕದಲ್ಲೇ ಕೂರಿಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಇದು ಕೂಡ ತುಂಬ ದೊಡ್ಡದಾಗಿ ದೊಡ್ಡ ಗಣಪತಿನೇ ಇತ್ತು. ಸೊ ಒಂದು ನಿಮಿಷ ಕ್ಯಾಮ್ರಾ ಯಾಕೋ ಅಡ್ಡ ಆಗ್ತಾಯಿದೆ ಕೈಯಿಂದ. ಸರ್, ನನಗೆ ಏನಂತ ಹೇಳಿದ್ರೆ ಜನ ಇರ್ತಾರಲ್ವ, ಯಾರು ಏನಂತಾರೋ ಅನ್ನೋದು ಒಂದು ರೀತಿ ಮುಜುಗರ ಅನ್ನಿಸ್ತಾ ಇರುತ್ತೆ ವೀಡಿಯೋ ಮಾಡುವಾಗ. ಹೊಸದಲ್ವ ಇದು ನಾನು ಲಾಗ್ ಮಾಡ್ತಾಯಿರೋದು. ಸೊ ಹಾಗಾಗಿ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಸೊ ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ, ತುಂಬಾ ಚೆನ್ನಾಗಿತ್ತು ಈ ಗಣಪತಿನೂ ಕೂಡ. ಮತ್ತು ಅಲ್ಲೇ ಪಕ್ಕದಲ್ಲೇ ಗೌರಮ್ಮನು ಕೂರಿಸಿದ್ರು. ಅಲ್ಲೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ತುಂಬಾ ಚೆನ್ನಾಗಿತ್ತು ಇವತ್ತು ಹೋಗಿ ಬಂದಿದ್ದೆಲ್ಲ.
ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಹಾಗೆಯೇ ನಾನು ಮತ್ತಷ್ಟು ವೀಡಿಯೋಸೊಂದಿಗೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ತುಂಬಾ ಲಕ್ಷಣವಾಗಿದೆ ನೋಡಿ ಗೌರಮ್ಮ. ಸೊ ತುಂಬಾ ಖುಷಿಯಾಗುತ್ತೆ. ನಮ್ಮೂರಲ್ಲಿ ಎಲ್ಲರೂ ಕೂಡ ನಾವು ಅವಾಗ ಚಿಕ್ಕವರಿದ್ದಾಗ ಹೋಗಿ ಮಡ್ಲಕ್ಕಿ ಕೊಟ್ಟು ಬರೋವಂಥ ನೆನಪುಗಳು ಇರ್ತಾಯಿದ್ವು. ಸೊ ಪಕ್ಕದಲ್ಲಿ ಈ ರೀತಿ ಬಸವಣ್ಣ ದೇವಸ್ಥಾನ ಕೂಡ ಇದೆ ನೋಡಿ. ಬಸವಣ್ಣನ ದೇವಸ್ಥಾನ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಇದೆಲ್ಲ ಮುಗಿಸ್ಕೊಂಡು ಬರ್ತಾ ನಾವು ಫಾಲೂದ ಐಸ್ ಕ್ರೀಮ್ ನನಗೆ ತುಂಬಾ ಇಷ್ಟ. ಸೊ ಅದನ್ನು ತಿಂದ್ಕೊಂಡು ಇಬ್ಬರು ಬಂದ್ವಿ. ತುಂಬ ಚೆನ್ನಾಗಿತ್ತು ಇವತ್ತು ಹೋಗಿ ಬಂದಿದ್ದು. ಸೊ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆಲ್ರಿಗೂ ಮತ್ತಷ್ಟು ವೀಡಿಯೋಸೊಂದಿಗೆ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದಕ್ಕೋಸ್ಕರ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಸೊ ತುಂಬ ಚೆನ್ನಾಗಿತ್ತು ಫಾಲೂದ ಐಸ್ ಕ್ರೀಮು. ಸೊ ತಿನ್ಕೊಂಡು ಸೀದಾ ಮನೆಗೆ ಬಂದ್ವಿ. ಸೊ ಹೇಗಿತ್ತು ಇವತ್ತಿನ ಈ ವ್ಲಾಗ್ ಅಂತ ಹೇಳಿ ನೀವೆಲ್ಲರೂ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ನಮ್ಮೂರಿನ ಒಂದು ಗಣಪತಿಯ ದರ್ಶನನ ನಿಮಗೆ ನಾನು ಮಾಡಿಸಿದ್ದೀನಿ. ಸೊ ಹೇಗಿತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಹೀಗೇ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇದ್ದೀನಿ. ಸೊ ಫಾಲೂದ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬ ಟೇಸ್ಟಾಗಿ ಕೂಡ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.